ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಪ್ರತಿಮೆ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನ ಶೀಘ್ರವೇ ಬಂಧಿಸುವಂತೆ ಒತ್ತಾಯಿಸಿ ಫರತಾಬಾದ್ ಗ್ರಾಮಸ್ಥರಿಂದ ರಸ್ತೆ ತಡೆದು ಪ್ರತಿಭಟನೆ. ಶಹಬಾದ್ ತಾಲೂಕಿನ ಮುತ್ತುಗಾ ಗ್ರಾಮದಲ್ಲಿ 8ನೇ ತಾರೀಕು ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನು ಭಗ್ನಗೊಳಿಸಿದ ದುಷ್ಕರ್ಮಿಗಳ ಕೃತ್ಯವನ್ನು ಖಂಡಿಸಿ ಫರತಾಬಾದ್ ಹೋಬಳಿ ಕೋಲಿ ಸಮಾಜದ ಮುಖಂಡರು ಬೀದರ್ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿಯ ಫರತಾಬಾದ್ ಗ್ರಾಮದಲ್ಲಿ ರಸ್ತೆ ತಡೆ ನಡೆಸಿ ಟೈರ್ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ತಡೆಯಿಂದ ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದ ಹೆದ್ದಾರಿ ಬಂದ್ ಹಿನ್ನೆಲೆಯಿಂದ ಕಿಲೋಮೀಟರ್ ಗಟ್ಟಲೆ ಸಾವಿರಾರು ವಾಹನಗಳು ಸಾಲುಗಟ್ಟಿ ನಿಂತಿದ್ದವು. ಜನರು ಪರದಾಡುವಂತಾಯಿತು. ಮಲ್ಲಿಕಾರ್ಜುನ್ ಸಾಮ್ರಾಟ್ ಸಮಾಜ ಅಧ್ಯಕ್ಷ ಶರಣಬಸವ ಮಂದರ್ವಾಡ್, ಸಿದ್ದರಾಮಪ್ಪ ತಳವಾರ್, ಡಾಕ್ಟರ್ ಶಿವಕುಮಾರ್ ಶರ್ಮಾ, ದೇವಾ ತೆಗನೂರ್, ಹರ್ಷ ಮಹಾಶೆಟ್ಟಿ, ಸಚಿನ್ ಆರ್ಕೆ, ವಿಜಯಕುಮಾರ್ ತಳವಾರ್, ಸೂರ್ಯಕಾಂತ್ ತಿಳಗೂರ್, ಶರಣು ಬೆಳಗುಂಪ, ನಿಂಗರಾಜ್ ಹಳ್ಳಿ, ಕುಶಾಲ್ ಬಸವಪಟ್ಟಣ, ವೀರೇಶ್ ತತ್ತಿ, ಸಂಜಯ್ ಸರಡಗಿ ಮುಂತಾದವರು ಭಾಗವಹಿಸಿದ್ದರು.
ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೂ? ಏನಿದು ಲಂಚ, ಏನಿದು ಲಂಚ? ಸರ್ಕಾರಂತೆ ಸರ್ಕಾರ. ಸರ್ಕಾರಂತೆ ಸರ್ಕಾರ. ಕಾನೂನಂತೆ ಕಾನೂನು. ಕಾನೂನಂತೆ ಕಾನೂನು. ಅಂಬಿಗರ ಚೌಡಯ್ಯನಿಗೆ ವಿರೋಧಗೊಳಿಸಿದ ಕಿಡಿಗೇಡಿಗಳನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ಅಂಬಿಗರ ಚೌಡಯ್ಯನಿಗೆ ಕಿಡಿಗೇಡಿಗಳು ಬಂಧಿಸಲೇಬೇಕು, ಬಂಧಿಸಲೇಬೇಕು.